Hi friend, GrameenaSogadu YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ನನ್ನ GrameenaSogadu YouTube ಚಾನಲ್ನ ವೀಕ್ಷಿಸ್ತಾ ಇದ್ದೀರಾ, ಆ ವೀಕ್ಷಕರಿಗೆಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು. ನನ್ನ ವಿಡಿಯೋನ ತುಂಬ ಲೈಕ್ ಮಾಡ್ತಾ ಇದ್ದೀರಾ, ಹೆಚ್ಚೆಚ್ಚು ವಿಡಿಯೋ ಹಾಕಲಿಕ್ಕೆ ಹೀಗೆ ಪ್ರೋತ್ಸಾಹ ಮಾಡಿ ನನಗೆ. ಈಗ ನಾನು ಬೀಟ್ರೂಟ್ ತೊಗೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ತುರ್ಕೊಂಡ್ಬಿಟ್ಟು ಬಿಸಿಲಲ್ಲಿ ಒಣಗಿಸಿ ಪೌಡ್ರು ಮಾಡೋಣ. ಹಾಗೆ ಸ್ವಲ್ಪ ಬೀಟ್ರೂಟ್ ಪೌಡ್ರಲ್ಲಿ ಜ್ಯೂಸ್ ಮಾಡೋಣ. ಒಂದು ಕೆ ಜಿ ಬೀಟ್ರೂಟ್ ತೊಗೊಂಡಿದ್ದೀನಿ. ತಂದಿಟ್ಟೆ ಎರಡು ದಿನ ಆಯಿತು, ಮಾಡಲಿಕ್ಕೆ ಟೈಮ್ ಸಿಗಲಿಲ್ಲ, ಹೊರಗಡೆ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೆ, ಅದಕ್ಕೆ ಈಗ ಮಾಡ್ತಾಯಿದ್ದೀನಿ. ಹೇಗೆ ಬರುತ್ತೆ ನೋಡೋಣ. ಮೊದಲು ಇದನ್ನೆಲ್ಲ ಸಿಪ್ಪೆ ತೆಗೆದು ಚೆನ್ನಾಗಿ ತುರ್ಕೊಳ್ಬೇಕು ಇದರಲ್ಲಿ. ನೋಡಿ ಫ್ರೆಂಡ್, ಈ ರೀತಿ ಸಿಪ್ಪೆ ಎಲ್ಲ ತೆಗೆದಿದ್ದೀನಿ. ಮತ್ತು ಈಗ ವಾಶ್ ಮಾಡಿಬಿಟ್ಟು ತುರ್ಕೊಳ್ಬೇಕು, ಚೆನ್ನಾಗಿ ದಪ್ಪ ದಪ್ಪಕ್ಕೆ ತುರ್ಕೊಳ್ಬೇಕು. ನೋಡಿ, ತುರ್ಕೊಂಡು ಆಗಿದೆ. ಇದನ್ನೆಲ್ಲ ಈಗ ಪ್ಲೇಟ್ಗೆ ಹಾಕೊಳ್ಳೋಣ. ಈ ಥರ ಬಿಸಿಲಲ್ಲಿ ಒಣಗಾಕ್ಬೇಕು, ಇದನ್ನು ಒಣಗೋದಕ್ಕೆ ಇಡಬೇಕು. ನೋಡಿ ಫ್ರೆಂಡ್, ಈ ರೀತಿ ದಪ್ಪ ದಪ್ಪಕ್ಕೆ ತುರ್ಕೊಂಡು ಬಿಸಿಲಲ್ಲಿ ಚೆನ್ನಾಗಿ ಗರ್ಗರಿ ಆಗೋ ಥರ ಒಣಗಿಸ್ಬೇಕು. ಇದನ್ನು ಪೌಡ್ರು ಮಾಡಬೇಕಾದ್ರೆ ಒಣಗಕ್ಕೆ ಇಡೋಣ ಈಗ. ನೋಡಿ ಫ್ರೆಂಡ್, ಬೀಟ್ರೂಟ್ನ ತುರಿದ್ಬಿಟ್ಟು ಈಗ ಒಣಗಿಸಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಒಣಗಿದೆ ಗರಿ ಗರಿಯಾಗಿ. ಈಗ ಇದನ್ನೆಲ್ಲ ಮಿಕ್ಸಿಗೆ ಹಾಕಿ ಪೌಡ್ರು ಮಾಡ್ಕೊಳ್ಬೇಕು. ಒಂದು ಕೆ ಜಿ ಬೀಟ್ರೂಟ್ ಇದು. ಇದು ಪೌಡ್ರನ್ನ ಆದ ನಂತರ ನೋಡಿ ಈ ಥರ ಜಾಲರಿ ಮಾಡಿಕೊಂಡು ಪೌಡ್ರು ಮಾಡ್ಕೋಬೇಕು.
ನೋಡಿ, ಇಷ್ಟು ಪೌಡ್ರಾಗಿದೆ, ಎಷ್ಟು ಚೆನ್ನಾಗಿದೆ ಕಲರಾಗಿ. ನೋಡಿ ಫ್ರೆಂಡ್, ಬೀಟ್ರೂಟಿನ ಪೌಡರು ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಪೌಡ್ರಾಗಿದೆ. ಇದನ್ನು ಏನೆಲ್ಲ ಯಾವುದಕ್ಕೆಲ್ಲ ಉಪಯೋಗಿಸ್ಕೊಳ್ಬೋದು ಅಂದರೆ ಫೇಸ್ ಪ್ಯಾಕ್ ಮಾಡ್ಕೊಳ್ಬೋದು, ಮತ್ತು ನಾವು ಹೇರ್ ಪ್ಯಾಕ್ ಮಾಡ್ಕೊಳ್ಳುವಾಗ ಮೆಹಂದಿ ಜೊತೆ ಮಿಕ್ಸ್ ಮಾಡಿ ಹಾಕ್ಕೊಳ್ಬೋದು, ಮತ್ತು ಜ್ಯೂಸ್ ಮಾಡ್ಬೋದು, ಇದರಲ್ಲಿ ಹಲ್ವಾ ಮಾಡ್ಬೋದು, ಮತ್ತು ಐಸ್ ಕ್ರೀಮಿಗೂ ಕೂಡ ಲೈಟಾಗಿ ಕಲರ್ ಬೇಕು ಅಂದರೆ ಹಾಕ್ಕೊಳ್ಬೋದು. ಯಾವ್ದಾರ ಫುಡ್ ಕಲರು ನ್ಯಾಚುರಲ್ಲಾಗಿ ಬೇಕು ಅಂತ ಅಂದರೆ ಸ್ವಲ್ಪ ಮಿಕ್ಸ್ ಮಾಡಿ ಆ್ಯಡ್ ಮಾಡ್ಕೊಂಡು ಮಾಡ್ಬೋದು. ನಿಮಗೆ ಈ ಬೀಟ್ರೂಟ್ದು ಪೌಡ್ರದ್ದು ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಸೇ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ.
ನೋಡಿ, ಈ ಪೌಡ್ರನ್ನ ಗಾಜಿನ ಬಾಟ್ಲಲ್ಲಿ ಹಾಕಿಟ್ಕೊಂಡು ಒಂದು ಐದರಿಂದ ಆರು ತಿಂಗಳವರೆಗೂ ಕೂಡ ಉಪಯೋಗಿಸ್ಕೋಬೋದು, ಏನು ಪ್ರಾಬ್ಲಮ್ ಆಗಲ್ಲ.
ನೋಡಿ ಫ್ರೆಂಡ್, ಬೀಟ್ರೂಟ್ ಪೌಡ್ರಲ್ಲಿ ಜ್ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಬೀಟ್ರೂಟ್ ಪೌಡರ್ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ವಾಟರ್ ಹಾಕಿದ್ದೀನಿ. ನೋಡಿ, ವಾಟರ್ ಹಾಕಿದ್ದೀನಿ. ಇವಾಗ ಬೆಲ್ಲದ ಪೌಡ್ರು ಸ್ವಲ್ಪ ಹಾಕ್ತಾಯಿದ್ದೀನಿ, ಸ್ವಲ್ಪ ಪಿಂಕ್ ಸಾಲ್ಟ್. ನೋಡಿ, ಇದು ನಲ್ಲಿಕಾಯ್ದು, ಬೆಟ್ಟದ ನಲ್ಲಿಕಾಯ್ದು ಐಸ್ ಕ್ಯೂಬು. ಹಾಗೆ ಇದು ಮಾಮೂಲಿ ಐಸ್ ಕ್ಯೂಬು. ಸ್ವಲ್ಪ ಕೂಲಾಗಿ ಚಿಲ್ಲಾಗಿರಲಿ ಅಂತ ಹೇಳಿ ಹಾಕ್ತಾಯಿದ್ದೀನಿ.
ನೋಡಿ, ಬೀಟ್ರೂಟ್ ಪೌಡರಿಂದ ಬೀಟ್ರೂಟ್ ಜ್ಯೂಸ್ ರೆಡಿ ಆಯಿತು. ಈಗ ಕುಡಿಬೇಕು, ಟೇಸ್ಟು ಚೆನ್ನಾಗಿರುತ್ತೆ. ಈ ಥರ ನಾವು ಬೀಟ್ರೂಟ್ ಪೌಡ್ರು ಮಾಡಿಟ್ಕೊಂಡ್ರೆ ಯಾವಾಗಲಾದರೂ ನಮ್ಗೆ ಇಷ್ಟ ಆದ ಸಂದರ್ಭದಲ್ಲಿ ಈ ರೀತಿ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಯಾರು ಗೆಸ್ಟ್ ಬಂದರೂ ಕೂಡ ಅವರಿಗೂ ಕೂಡ ಈ ಬೀಟ್ರೂಟ್ ಜ್ಯೂಸನ್ನ ಮಾಡಿಕೊಡ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ ಫ್ರೆಂಡ್, ಈ ಥರ ಪೌಡ್ರು ಮಾಡಿಕೊಂಡು ಪೌಡ್ರಿಂದ ಜ್ಯೂಸ್ ಮಾಡಿಕೊಂಡು ನೀವು ಕೂಡ ಕುಡಿದು ಟೇಸ್ಟ್ ಮಾಡಿ ಹೇಗಿರುತ್ತೆ ಅಂತ. ನಂತರ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್. ಮತ್ತು ಸಬ್ಸ್ಕ್ರೈಬ್ ಆಗಿ ಒಂದು ಲೈಕ್ ಕೊಡಿ. ಈ ವಿಡಿಯೋನ ಹೆಚ್ಚೆಚ್ಚು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.